ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ video blouse cutting. Blouse cutting ಅಂದರೆ ಇದರಲ್ಲಿ ಆರ್ಮೋಲ್ ಹತ್ರ ರಿಂಕಲ್ಸು ಬರಬಾರ್ದು, ಹಾಗೆ ಶೋಲ್ಡರು ಕೂಡ ಭುಜ ಜಾರಬಾರ್ದು ಶೋಲ್ಡರಿಂದ. ಅದು ಆ ರೀತಿ ಹೇಗೆ ನಾವು ಕಟ್ಟಿಂಗ್ ಮಾಡಬೇಕು ಬ್ಲೌಸ್ನ ಅಂತ ಹೇಳ್ಕೊಡ್ತೀನಿ. ಇದು 80 ಸೆಂಟಿಮೀಟರ್ ಒಂದು ಲೈನಿಂಗ್ ಪೀಸ್ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಸೊ ಇದರಿಂದ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟು ಡಬಲ್ ಫೋಲ್ಡಿಂಗಲ್ಲಿ ಬಟ್ಟೆನ ಫೋಲ್ಡಿಂಗ್ ಮಾಡ್ಕೊಂಡು ಲೆಂತು ನಾನಿಲ್ಲಿ 15 ಇಂಚ್ ತೊಗೋತಾ ಇದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ನೀವು ನೋಡ್ಬೋದು, ಪೂರ ಅಳತೆ ಕೊಟ್ಟಿದ್ದೀನಿ. ಯಾವೊಂದೇ ಒಂದು ಸೈಜ್ ನಾನು ಕಟಿಂಗ್ ಮಾಡ್ತಾ ಇರೋದು ಅದನ್ನು ನೀವು ಹೋಗಿ ನೋಡಿ ಗೊತ್ತಾಗುತ್ತೆ. ಮತ್ತು ಇಲ್ಲಿಂದ ಇಲ್ಲಿಗೆ 5 ಇಂಚು ಮತ್ತು ಇಲ್ಲಿಂದ ಇಲ್ಲಿಗೆ 5.5 ಇಂಚು ಈ ಥರ ಮಾರ್ಕಿಂಗ್ ಮಾಡ್ಕೋಬೇಕು.
ये ಮೇಲ್ಗಡೆ
ಈ ಥರ ಒಂದು ಲೈನ ಡ್ರಾ ಮಾಡಾದಮೇಲೆ ಇಲ್ಲಿಗೆ ಒಂದು ಲೈನ ಡ್ರಾ ಮಾಡ್ಕೊಳ್ಳಿ. ಇದು ಚೆಸ್ಟ್ ಲೈನ್. ಚೆಸ್ಟ್ ಲೈನಲ್ಲಿ chest 36 ಇದೆ. 36ರ ನಾಲ್ಕನೇ ಭಾಗ 9 ಇಂಚು ಬರುತ್ತೆ, ಪ್ಲಸ್ 1.5 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ, ಅಥವಾ 2 ಇಂಚು ಕೂಡ ನೀವು ತೊಗೋಬೋದು. ಈ ಥರ ಒಂದು ಲೈನ ಡ್ರಾ ಮಾಡ್ಕೋಬೇಕು. ಇಷ್ಟಾದಮೇಲೆ ಏನು ಮಾಡಬೇಕು, ಈ ಭಾಗದಲ್ಲಿ ಓನ್ಲಿ 1 ಇಂಚ್ ತೊಗೋತಾ ಇದ್ದೀನಿ. ನೋಡಿ, ಆರ್ಮೋಲ್ ಹತ್ರ ರಿಂಕಲ್ಸ್ ಬರಬಾರ್ದು ಅಂದರೆ ಇಲ್ಲಿ 1 ಇಂಚ್ ಮಾತ್ರ ತೊಗೊಳ್ಳಿ, ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಡೀಪ್ ನೆಕ್ ಬ್ಲೌಸ್ಗೆ ಇದು ಇಷ್ಟ ಆಯಿತು. ಇದಾದಮೇಲೆ 7.5 plus 1 inch plus 1.5 inch ಈ ಥರ ಒಂದು ಲೈನ ಡ್ರಾ ಮಾಡ್ಕೋಬೇಕು. ಇದು 7.5 ಅಂತ ಹೇಳಿದೆ. ನಿಮ್ಮ ಒಂದು ಸೊಂಟದ ಸುತ್ತಳತೆ ಎಷ್ಟಿದೆಯೋ ಅದರ ನಾಲ್ಕನೇ ಭಾಗ 1 ಇಂಚು ಟಕ್ಸ್ಗೆ ಮತ್ತು 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಈ ಥರ ತೊಗೊಳ್ಳಿ. ಇಲ್ಲಿಂದ ಇಲ್ಲಿಗೆ 3 ಇಂಚ್ ತೊಗೋತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ 9.5 ಇಂಚ್, 10 ಇಂಚು ಕೂಡ ನೀವು ತೊಗೋಬೋದು. ಇಲ್ಲಿಂದ ಇಲ್ಲಿಗೆ 3.5 ಇಂಚ್ ತೊಗೋತಾ ಇದ್ದೀನಿ. ಮತ್ತು ಹೀಗೆ ಒಂದು ಲೈನ ಕ್ರಾಸಾಗಿ ಡ್ರಾ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಕ್ರಾಸಾಗಿ ಬಂದಿದೆ. ಡೀಪ್ ನೆಕ್ಕು ಮತ್ತು ಕೆಳಗಡೆ ಸೈಡು ಬ್ರಾಡ್ ಬೇಕು ಅಂತ ಹೇಳಿದ್ದು. ಸೊ ಈ ಥರ ನಾನು ಇಲ್ಲಿ ಕಟಿಂಗ್ ಮಾಡ್ತಾಯಿದ್ದೀನಿ. ಇಷ್ಟಾಯಿತು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 4 ಇಂಚ್ ತೊಗೊಳ್ಳಿ. ನೆಕ್ಸ್ಟ್ ಮೇಲ್ಗಡೆಯಿಂದ ಇಲ್ಲಿಂದ ಮೇಲ್ಗಡೆಗೂ ಕೂಡ 4 ಇಂಚ್ ತೊಗೊಂಡು ಲೈನ ಡ್ರಾ ಮಾಡಿಕೊಂಡು ಎರಡು ಕಡೆ ಸೈಡು ಕೂಡ ಕಾಲು ಕಾಲು ಇಂಚ್ ತೊಗೊಂಡು ಈ ಥರ ಒಂದು ಮಾರ್ಕಿಂಗ್ ಮಾಡ್ಕೋಬೇಕು. ಇದು ಬ್ಯಾಕ್ ಪಾರ್ಟು. ನೋಡಿ, ಭುಜ ಜಾರಬಾರ್ದು ಅಂತಂದರೆ ಈ ಭಾಗದಲ್ಲಿ ಸಣ್ಣದಾಗಿ ಒಂದು ಪಾವು ಇಂಚು ಅಂದರೆ ಕಾಲು ಇಂಚು ಕೆಳಗಡೆಗೆ ಡೌನಿಂಗ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಭುಜ ಜಾರಲ್ಲ. ನಿಮ್ಗೆ ಏನಾದರೂ ನೀವು ಹೇಗೆ ಸ್ಟಿಚಿಂಗ್ ಮಾಡಿದ್ರೂ ಕೂಡ ಆ ಭುಜ ಜಾರುತ್ತೆ ಅನ್ನೋ ಪ್ರಾಬ್ಲಮ್ ಇದ್ದರೆ ಈ ಟ್ರಿಕ್ ಯೂಸ್ ಮಾಡಿ, ಖಂಡಿತ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದನ್ನು ಇಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳಿ, ಇಲ್ಲೂ ಕೂಡ ಕಟ್ಟಿಂಗ್ ಮಾಡ್ಕೊಳ್ಳಿ, ಸಣ್ಣದಾಗಿ ಕಟ್ಕೊಳ್ಳಿ. ಇವಾಗ ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಮಾಡಾದಮೇಲೆ ನಾನಿಲ್ಲಿ ನೆಕ್ ಕಟ್ಟಿಂಗ್ ಮಾಡ್ತೀನಿ. ಅಲ್ಲಿ ತನಕ ಕಟ್ಟಿಂಗ್ ಮಾಡಲ್ಲ ನೆಕ್ನ. ನೋಡಿ, ನನ್ನ ಕಡೆ ಸೈಡು ಇವಾಗ ಓಪನ್ ಸೈಡ್ ಇದೆ. ಇಲ್ಲೇನು ಮಾಡಬೇಕು, ನೀಟಾಗಿ ಪಿನ್ ಅಟ್ಯಾಚ್ ಮಾಡ್ಕೊಳ್ಳಿ. ಏಕೆಂದರೆ ಕೆಲವೊಂದು ಸರಿ ಬಟ್ಟೆ ಒಳಗಡೆ ಸೈಡು ಏನಾಗುತ್ತೆ, ಒಳಗಡೆ ಹೋಗಿರುತ್ತೆ, ಮೇಲ್ಗಡೆ ಸೈಡು ಮೇಲೆ ಬಂದಿರುತ್ತೆ. ಆ ರೀತಿ ಉದ್ದ ಅಂದರೆ ಮೇಲೆ ಕೆಳಗಡೆ ಇರುತ್ತೆ, ಅದಕ್ಕೋಸ್ಕರ. ಸೊ ಅದನ್ನು ನೀಟಾಗಿ ಪಿನ್ ಮಾಡಿಕೊಂಡು ಪಾವು ಇಂಚು ಅಂದರೆ ಕಾಲು ಇಂಚು ಹೊಲಿಗೆಗೆ ಅಂದರೆ ಹುಕ್ ಪಟ್ಟಿ ಹೈ ಪಟ್ಟಿಗೆ, ಹುಕ್ ಪಟ್ಟಿ ಕಾಚು ಪಟ್ಟಿಗೆ ಪಾವು ಇಂಚ್ ಬಿಡಿ. ಎಕ್ಸಾಕ್ಟ್ಲಿ ಬ್ಯಾಕ್ ಪಾರ್ಟ್ ಯಾವ ರೀತಿ ಇದೆಯೋ ಸೇಮ್ ಅದೇ ರೀತಿ ನೀವೇನು ಮಾಡಬೇಕು, ಹೀಗೆ ಒಂದು ಮಾರ್ಕಿಂಗ್ ಮಾಡ್ಕೋಬೇಕು. ಎಕ್ಸಾಕ್ಟ್ಲಿ ಯಾವ ರೀತಿ ಎಷ್ಟಿದೆಯೋ ಸೇಮ್ ಅದೇ ರೀತಿ, ಯಾವುದು ಎಲ್ಲೂ ಕೂಡ ಕಡಿಮೆ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಓನ್ಲಿ ಇದೆ ಅಂತ ಅಂದರೆ, ಎಕ್ಸ್ಟ್ರಾ ಇದೆ ಅಂತ ಅಂದರೆ ಹುಕ್ ಪಟ್ಟಿ ಮತ್ತು ಕಾಚು ಪಟ್ಟಿ ಅಷ್ಟೇ ಮಾತ್ರ ಇರೋದು. ಅದು ಬಿಟ್ಟರೆ ಎಲ್ಲೂ ಕೂಡ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿಲ್ಲ. ಎಕ್ಸಾಕ್ಟ್ಲಿ ಬ್ಯಾಕ್ ಸೈಡ್ ಎಷ್ಟಿದೆಯೋ ಅಷ್ಟೇ ತೊಗೋತಾ ಇದ್ದೀನಿ. ಅದಾದಮೇಲೆ ಕೆಳಗಡೆಗೆ ನೋಡಿ, ಇವಾಗ ಕೆಳಗಡೆಗೆ 1 ಇಂಚ್ ತೊಗೋತಾ ಇದ್ದೀನಿ. ಯಾವುದು ಹಿಂಭಾಗ ಎಷ್ಟಿದೆಯೋ ಅದರಿಂದ 1 ಇಂಚು ಜಾಸ್ತಿ ನಾನಿಲ್ಲಿ ಮುಂಭಾಗಕ್ಕೆ ತಗೋತಾ ಇದ್ದೀನಿ. ಈ ಥರ ತಗೊಂಡು ಮತ್ತು ಈ ಕಡೆ ಸೈಡು ಅರ್ಧ ಇಂಚು ಮತ್ತು ಕೆಳಗಡೆ ಸೈಡು 2 ಇಂಚು ಈ ಥರ ತಗೊಂಡು ಇದನ್ನು ಕೂಡ ಹೀಗೆ ಲೈನ್ನ ಡ್ರಾ ಮಾಡ್ಕೋಬೇಕು. ಇವಾಗ ಬ್ಯಾಕ್ ಪಾರ್ಟ್ ಉಂಟಲ್ಲ, ಅದನ್ನು ತೆಗೆದಾಕ್ಬಿಡಿ. ತೆಗೆದುಬಿಟ್ಟು ಇಲ್ಲಿ ಫ್ರಂಟ್ ಪಾರ್ಟು ಕೂಡ ರಿಂಕಲ್ಸ್ ಬರೋದು, ಅಂದರೆ ಇಲ್ಲಿ ಆರ್ಮೋಲ್ಸ್ ಹತ್ರ ರಿಂಕಲ್ಸ್ ತುಂಬ ಜಾಸ್ತಿ ಬರುತ್ತೆ, ಅಲ್ಲಲ್ಲೇ ಬಟ್ಟೆ ಜಾಸ್ತಿ ಕಾಣಿಸುತ್ತೆ. ಸೊ ಅದು ಬರಬಾರ್ದು ಅಂದರೆ ಏನು ಮಾಡಬೇಕು, ಈ ಥರ ನೋಡಿ ಸ್ಕೇಲಲ್ಲಿ ನೀವು ನೋಡ್ತಿರ್ಬೋದು, ಅರ್ಧ ಇಂಚು ಒಳಗಡೆ ಸೈಡು ನಾನು ಇಲ್ಲಿ ತೊಗೊಂಡಿದ್ದೀನಿ. ತಗೊಂಡು ಇವಾಗ ಅರ್ಧ ಇಂಚು ಕಡಿಮೆ ಮಾಡ್ಕೊಳ್ಳಿ, ಈ ಥರ ಡೌನಿಂಗ್ ಮಾಡ್ಕೊಳ್ಳಿ. ನಾನು ಒಳಗಡೆ ಸೈಡು ಅರ್ಧ ಇಂಚು ಲೈನ್ ಡ್ರಾ ಮಾಡ್ಕೊಂಡಿದ್ದೀನಿ. ಈ ಥರ ಮೆಥಡ್ ನೀವು ಫಾಲೋ ಮಾಡಬೇಕು. ಆಗ ಆರ್ಮೋಲ್ ಹತ್ರ ನಿಮಗೆ ಒಂದು ಗುಪ್ಪೆ ಬರೋದಾಗಿರ್ಬೋದು, ರಿಂಕಲ್ಸ್ ಬರೋದಾಗಿರ್ಬೋದು, ಏನೂ ಬರೋಲ್ಲ. ಇವಾಗ ನಾರ್ಮಲ್ ನಾವು ಬ್ಯಾಕ್ ಪಾರ್ಟಲ್ಲಿ ಹಿಂಗೆ ತೊಗೊಂಡಿದ್ದು 3 ಇಂಚು, 3 ಇಂಚ್ ತೊಗೊಳ್ಳಿ. ಮತ್ತು ಮುಂಭಾಗಕ್ಕೆ ನೀವು ನೆಕ್ಕು 6 ಇಂಚು ಅಥವಾ 6.5 ಇಂಚ್ ಅಥವಾ 7 ಇಂಚ್ ಎಷ್ಟು ಬೇಕೋ ಅಷ್ಟು ನೀವು ತೊಗೋಬೋದು, ನಿಮ್ಮ ಒಂದು ಅಳತೆ ಬ್ಲೌಸ್ ತಕ್ಕಂತೆ. ನೋಡಿ, ಫ್ರಂಟ್ ನೆಕ್ಕು ಕೂಡ ಕಂಪ್ಲೀಟ್ ಆಗಿದೆ, ಆರ್ಮೋಲು ಕೂಡ ನಿಮಗೆ ಕಂಪ್ಲೀಟ್ ಮಾಡಿಸಿದ್ದೀನಿ. ಇವಾಗ ಟಕ್ಸ್ ಪಾಯಿಂಟ್ ಎಷ್ಟಿದೆ, 10 ಇಂಚ್ ಇದೆ ಇಲ್ಲಿ, 10 ಇಂಚ್. ನೆಕ್ಸ್ಟ್ ಕೆಳಗಡೆಯಿಂದ ನಾನು ಇಲ್ಲಿ 3 ಇಂಚ್ ತೊಗೋತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ನೋಡಿ 3 ಇಂಚ್ ಕರೆಕ್ಟಾಗಿ ಬಂದಿದೆ. ಇವಾಗ ಅನ್ಕೋಬೋದು ನೀವು ಕರೆಕ್ಟಾಗಿದೆ ನೀವು ತೊಗೊಂಡಿರುವಂಥ ಅಳತೆ ಅಂತ ಅಂದ್ಬಿಟ್ಟು. 3 ಇಂಚ್ ಇದೆಯಲ್ಲ, ಇದನ್ನೇನು ಮಾಡಬೇಕು, ಈ ಥರ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 4 ಇಂಚ್ ತಗೊಳ್ಳಿ. ಮೇಲ್ಗಡೆಗೆ ಇಲ್ಲಿಂದ ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿಂದ ಇಲ್ಲಿ ನೋಡಬೇಕು, ಕರೆಕ್ಟ್ 4 ಇಂಚ್ ಕರೆಕ್ಟಾಗಿದೆ. ಇವಾಗ ಸ್ಕೇಲಿಂದ ಇಲ್ಲಿಂದ ಇಲ್ಲಿಗೆ ಲೈನ ಡ್ರಾ ಮಾಡಿಕೊಂಡು ಎರಡು ಕಡೆ ಸೈಡು 1 1 ಇಂಚ್ ತಗೊಂಡು ಇಲ್ಲಿ ಟಕ್ಸ್ಗೆ 1 ಇಂಚು ಜಾಸ್ತಿ ಸಾಕು, 1 ಇಂಚು ಮೇಲೆ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. 36 ಸೈಜ್ ಇದ್ದರೆ ಇದನ್ನು ಹೀಗೆ ಡ್ರಾ ಮಾಡ್ಕೊಳ್ಳಿ. ಮತ್ತು ಇದನ್ನು ಸ್ವಲ್ಪ ಸೈಡಲ್ಲಿ ಈ ಥರ ಒಂದು ಶೇಪ್ ಕೊಡಿ ಫ್ರೀ ಹ್ಯಾಂಡಲ್ಲಿ.
ಇಷ್ಟಾಯಿತು. ಇವೆರಡರ ಮಧ್ಯದಲ್ಲಿ ಈ ಥರ ಒಂದು ಲೈನ್ನ ಡ್ರಾ ಮಾಡಿಕೊಂಡು ಪಾಯಿಂಟ್ ಹಾಕ್ಕೊಂಡು ಈ ಪಾಯಿಂಟ್ ಇಲ್ಲಿ ಒಂದು ಹಾಕೋಬೇಕು. ಪಾಯಿಂಟ್ ಹಾಕೊಂಡಾದ್ಮೇಲೆ ಈ ಒಂದು ಡಾಟ್ ನೀವು ಹಾಕೊಂಡ್ರಲ್ವಾ, ಈ ಡಾಟ್ ಇದೆಯಲ್ಲ, ಈ ಪಾಯಿಂಟು, ಇದರಿಂದ ಎರಡು ಕಡೆ ಸೈಡು, ಇದರಿಂದ ಇಲ್ಲಿ 1.5 ಇಂಚು, ಇಲ್ಲಿಂದ ಇಲ್ಲಿಗೆ 1.5 ಇಂಚು ಮಾರ್ಕಿಂಗ್ ಮಾಡ್ಕೊಳ್ಳಿ. ಇದು 1.5 ಇಂಚು ಮತ್ತು ಇಲ್ಲಿ 1.5 ಇಂಚು. ಈ ಪಾಯಿಂಟ್ನ ಇಲ್ಲಿ ಸೇರಿಸಿ ಮತ್ತು ಈ ಪಾಯಿಂಟ್ ಉಂಟಲ್ಲ ಅದನ್ನು ಈ ಕಡೆ ಇಲ್ಲಿ ಈ ಪಾಯಿಂಟ್ ಇದೆಯಲ್ಲ ಇಲ್ಲಿಂದ 3 ಇಂಚು ಅಥವಾ 2.5 ಅಥವಾ 3 ಇಂಚು ಮೇಲ್ಗಡೆ ಒಂದು ಡಾಟ್ನ ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೀ ಹ್ಯಾಂಡಲ್ಲಿ ಸ್ವಲ್ಪ ಎಷ್ಟಿದೆ ಇಲ್ಲಿ 7.5 ಅಂದರೆ ಎದೆ ಸುತ್ತಳತೆಯ 4ನೇ ಭಾಗ, ಸಾರಿ ಸೊಂಟದ ಸುತ್ತಳತೆ 4ನೇ ಭಾಗ ಈ ಥರ. ಮತ್ತು ಈ ಸೆಂಟರಿಂದ ಇಲ್ಲಿಗೆ 3 ಇಂಚು ಇದು ಕೂಡ ಹೋಗುತ್ತೆ ಇಲ್ಲಿ ಈ ಭಾಗಕ್ಕೆ. ಈ ಥರ ಡಾಟ್ನ ನಾವು ಮಾರ್ಕಿಂಗ್ ಮಾಡ್ಕೋಬೇಕು. ನೆಕ್ಸ್ಟು ಉಳಿದಿರುವಂಥ ಫ್ಯಾಬ್ರಿಕ್ ಉಂಟಲ್ಲ ನೋಡಿ, ಇದರಲ್ಲಿ 4 ಫೋಲ್ಡಿಂಗ್ ಆಗಿ ನಾನಿಲ್ಲಿ ಬಟ್ಟೆನ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಫೋಲ್ಡ್ ಮಾಡ್ಕೊಂಡ ತಕ್ಷಣ ನಾನಿಲ್ಲಿ ಬಟ್ಟೆನ ಸೀದಾ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕಟ್ಟಿಂಗ್ ಮಾಡಿಕೊಂಡು ನೀಟಾಗಿ ಸೀದಾ ಮಾಡ್ಕೊಂಡು ಇದು 4 ಫೋಲ್ಡಿಂಗು ಸ್ಲೀವ್ಸ್ ಕಟ್ಟಿಂಗ್ ಮಾಡೋದು ಹೇಳ್ಕೊಡ್ತೀನಿ ಇವಾಗ. ನೀಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಉದ್ದ ತೊಗೋತಾ ಇದ್ದೀನಿ ನಾನಿಲ್ಲಿ 10.5 ಉದ್ದ ತೊಗೋತಾ ಇದ್ದೀನಿ, 9.5 ಬೇಕು 10.5 ತೊಗೋತಾ ಇದ್ದೀನಿ, 1 ಇಂಚು ಜಾಸ್ತಿ ತೊಗೊಂಡಿದ್ದೀನಿ. ಇದರಲ್ಲಿ 3.5 ಇಂಚು ನಾನಿಲ್ಲಿ ಡೌನಿಂಗ್ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಡೌನಿಂಗ್ ನಾನು 3.5 ಇಂಚ್ ಮಾಡಿಕೊಂಡು ಈ ಎರಡು ಲೈನು ಕೂಡ ಡ್ರಾ ಮಾಡ್ಕೋಬೇಕು. ಡ್ರಾ ಮಾಡಿಕೊಂಡು ಎದೆ ಸುತ್ತಳತೆ 4ನೇ ಭಾಗ, ಈ ಭಾಗದಲ್ಲಿ ಎದೆ 9.5 9 ಬರುತ್ತೆ. 9ರ ಇಲ್ಲಿ ನೋಡಿ 9, ಇದು ಎದೆ ಸುತ್ತಳತೆ 4ನೇ ಭಾಗ, 1.5 ಇಂಚು ಒಳಗಡೆ ಸೈಡೆ ತಗೋಬೇಕಾಗುತ್ತೆ. ಮತ್ತು ಈ ಭಾಗದಿಂದ ಹೀಗೆ ಒಂದು ಲೈನ ಈ ಥರ ಡ್ರಾ ಮಾಡಿಕೊಂಡು ಈ ಥರ ಒಂದು ಸ್ಲೀವ್ಸ್ಗೆ ಶೇಪ್ ಕೊಟ್ಕೋಬೇಕು. ಅದಾದಮೇಲೆ ನೋಡಿ ಇಲ್ಲಿ ಸ್ವಲ್ಪ ಸಾಲ್ಟೇಜ್ ಬರ್ತಿದೆ, ನಾನು ಇಲ್ಲಿಗೆ 1 ಇಂಚು ಸಾಲ್ಟೇಜ್ ಬರ್ತಿದೆ. ಇಲ್ಲಿ ತೋಳಿನ ಅಗಲ 5.5 ತಗೋತಾ ಇದ್ದೀನಿ ಮತ್ತು ಎಕ್ಸ್ಟ್ರಾ ನಾನು 1.5 ತಗೋತಿದ್ದೀನಿ. ಇದನ್ನು ಇಲ್ಲಿಗೆ ಅಟ್ಯಾಚ್ ಮಾಡ್ಕೋತೀನಿ. ಬಟ್ ಇದು ಈ ಭಾಗದಲ್ಲಿ ಇಷ್ಟು ಬಟ್ಟೆ ಇದೆ ನೋಡಿ, ಇದು ಇಷ್ಟು ನಾನು ಅಟ್ಯಾಚ್ ಮಾಡ್ಕೋಬೇಕು. ಅದಕ್ಕೆ ಏನು ಮಾಡ್ತೀನಿ, ಇಲ್ಲಿ ಸೈಡಲ್ಲಿ ಕಟಿಂಗ್ ಮಾಡಲ್ಲ, ಫಸ್ಟು ಅಟ್ಯಾಚ್ ಮಾಡಿಕೊಂಡು ನಂತರ ನಾನು ಇಲ್ಲಿ ಇದನ್ನು ಕಟಿಂಗ್ ಮಾಡ್ಕೋತಾ ಇದ್ದೀನಿ ಸೈಡಲ್ಲಿ. ಫಸ್ಟ್ ಓನ್ಲಿ ಮಾತ್ರ ಇಷ್ಟು ಮಾತ್ರ ನಾನು ಕಟಿಂಗ್ ಮಾಡ್ಕೋತೀನಿ, ಕೆಳಗಡೆ ಸೈಡ್ ಕಟಿಂಗ್ ಮಾಡಲ್ಲ. ಈ ಥರ ಒಂದು ಮೆಥಡ್ನ ನೀವು ಫಾಲೋ ಮಾಡಿ, ನಿಮಗೆ ಕರೆಕ್ಟಾಗಿ ನಿಮಗೆ ಸ್ಲೀವ್ಸ್ ಒಂದು ಕರೆಕ್ಟಾಗಿ ಯಾವುದೇ ರೀತಿ ಫುಗ್ಗ ಬರಲ್ಲ, ರಿಂಕಲ್ಸ್ ಬರಲ್ಲ, ನೀಟಾಗಿ ಬರುತ್ತೆ ನೋಡಿ. ಇದು ಒಂದು ಸ್ವಲ್ಪ ಒಳಗಡೆ ಸೈಡಿಂದ ಈ ಥರ ಒಂದು ಶೇಪ್ ಕೊಡಿ ಸಾಕು. ಇದಾದಮೇಲೆ ಸೀರೆ ಪೀಸ್ ಉಂಟಲ್ಲ, ಸೀರೆ ಪೀಸಿಂದ ನಾವು ಇದು ಲೈನ್ ಕಟ್ಟಿಂಗ್ ಮಾಡಿದ್ದು ಇವಾಗ ಲೈನಿಂಗು, ಇವಾಗ ಸೀರೆ ಪೀಸಿಂದ ಇಟ್ಟು ನಾನಿಲ್ಲಿ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಎರಡು ಎಲ್ಲ ಕಡೆ ಅರ್ಧ ಅರ್ಧ ಇಂಚು ಅಥವಾ ಕಾಲು ಕಾಲು ಇಂಚು ಬಿಟ್ಟು ನೀವು ಕಟ್ಟಿಂಗ್ ಮಾಡ್ಕೋಬೋದು. ದೊಡ್ಡ ಬಾರ್ಡರ್ ಇದೆಯಲ್ಲ ಅದು ಸ್ಲೀವ್ಸ್ಗೆ ಕಟ್ಟಿಂಗ್ ಮಾಡ್ಕೋಬೇಕು. ಚಿಕ್ಕ ಬಾರ್ಡರ್ ಇರುತ್ತೆ ನೋಡಿ, ಅದು ಹಿಂಭಾಗದಲ್ಲಿ ಸೊಂಟದ ಭಾಗಕ್ಕೆ ನೀವು ಇಟ್ಕೋಬೋದು. ಅಕಸ್ಮಾತ್ ಏನಾದರೂ ನೀವು ಬ್ಯಾಕ್ ಸೈಡ್ ಡಿಸೈನ್ ಮಾಡ್ತೀನಿ ಅಂತ ಅಂದರೆ ಅದನ್ನು ಕಟ್ಟಿಂಗ್ ಮಾಡಿಕೊಂಡು ಪ್ಲೇನ್ ಪೀಸಲ್ಲಿ ನೀವು ಕಟ್ಟಿಂಗ್ ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿ ಯಾವುದೇ ರೀತಿ ಡಿಸೈನ್ ಮಾಡ್ತಿಲ್ಲ, ನಾರ್ಮಲ್ಲು ಸಿಂಪಲ್ ಬ್ಲೌಸ್ ಇದು. ಫ್ರೆಂಡ್ಸ್, ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿ ವಿಡಿಯೋನ ನೀವು ನೋಡಬೇಕು ಅಂತಂದರೆ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ.